ಹಾಯ್, ಎಲ್ಲ ಹೆಂಗಿದ್ರಿ? ನಾನು ನಿಮ್ಮೂರ್ ಗಂಡ Shankar Naik Kundapura. ಹಣಿಕಣ್ಣು ಕೊಯ್ಕೊಟ್ಟಿದ್ದೆ ಬತ್ರಿ ಬಾಬ್ದಾರ್ ಬನ್ನಿ ಹಣಿಕಣ್ಣು ಕೊಯ್ಯುವ. ಹಾಗೆ ಒಂದು like, share, subscribe ಮಾಡು ಮರಿಬೇಡಿ. ಏ ನಿತೇಶ್ ಅಲ್ಲ ಅದು.
ಬಾವಿ ತೋಟ ಬತ್ರ ಬುಧವಾರ. ಬುಧವಾರ ಬಾವಿ ತೋಟ ಬತ್ರ.
ಎಲ್ಲಿ ಬಾವಿ ತೋಟ?
ಅದಕ್ಕೆ ಸ್ವಲ್ಪ
ಹೌದಾ?
ಹಾ ಸರ್. ರಾತ್ರಿ ಮನೆಗೆ.
ಅಲ್ಲ, ಹಣಿಕಣ್ಣು.
ಆ್ಯಕ್ಚುಲಿ ಇಲ್ಲ, ನಮ್ಮದು ಸೂರನ ಮನೆ ಇತ್ತು. ಸೂರನ ಮನೆಗೆ ಹೋಗಿ ಕೊಕ್ಕಿ ತಕೊಂಡು ಅಲ್ಲಿಂದ ಹಣಿಕೊಂಡು ಕೊಯ್ಕೊ ಹೋಗ್ತದೆ. ಗೆಳೆಯರು ಬನ್ನಿ ಹಾಗಾರೆ, ಸೂರನ ಮನೆ ಹತ್ರ ಬಂತು.
ಬೇಕಾರೆ ಕೊಯ್ದ್ರಂಗ ಒಂದ್ 10 ಹಣ್ಣು ತಗೊಂಡವ್ರು ಬೇಜಾರಾಗ್ತದೆ, ಜೋರ್ ಮಾಡು ಕಾಕ.
ಸ್ನೇಹಿತರೆ, ಹಣಿಕಣ್ಣು ಕೊಯ್ಯತಿ ಕೊಕ್ಕೆಲ್ಲ ಗಿಡ್ಡಾರೆ ಎಂತ ಮಾಡ್ಕೊಂಡು ನಮ್ಮ ಸ್ನೇಹಿತರು ಹೇಳ್ತಾರೆ ಗಾಡಿ.
ಒಯ್ಲ ಮಾತ್ರ ಇಲ್ಲಿ ಕಾಣ್ತಾಗ ಎಳತಿಗೆ ಹಿಂಗೆ ಹಿಡಿ ಕಟ್ ಮಾಡ್ರೆ ನಂಗೆ ಕೊಂದು ಹಾಕ್ತಾರೆ ಮಾರ. ಆಗ ಬೀಳೊಂದು ಕಟ್ ಮಾಡಬೇಡ ಮಾರ್ರೆ. ಒಂದು ತಿಂದ್ರ ಕಡೆ ನಂಗೆ ನಂಗೆ ಬೈತ್ರಲ್ಲ. ಆ ಅದೇ ಹೇಳುತ್ತೆ, ನಮ್ಗೆ ಬೈತ್ರ ಕಡೆ. ಅಲ್ಲಿ ಹಿಡಿ ಅಕ್ಕ.
ಏನು
ಆ ಕರೆಂಟ್ ಕಂಬದ ಹತ್ರ ಹೋಗು.
ಕಡೆ ಕಡೆಗೆ ಬರ್ಲಿ.
ಇಲ್ಲ, ತಿರ್ಸುಕಾಗ್ತದೆ.
ಇಲ್ಲ ಸೀತ.
ಅಲ್ಲೇ ಇಷ್ಟ ಆ ಕರೆಂಟ್ ಕಂಬದ ಹತ್ರ, ಅಲ್ಲ ಮೇಲ ಇನ್ನೊಂದು ಕರೆಂಟ್ ಕಂಬದ ಹತ್ರ. ದೂರ ಪಕ್ಕ ಹಿಡ್ಕೊ ಹೊರಟ ಫಸ್ಟ್ ಅಲ್ಲ ಈ ಏರಿಯಾಗೆ ಬಂದ.
ಹಾಯ್ ಸ್ನೇಹಿತರೆ, ಒಂದು ಕಡೆ ಹಣೆಕಣ್ಣು ಕೊಯ್ ಬಂತು. ಮುಂಚೆ ಇಲ್ಲೆಲ್ಲ ರಬ್ಬರ್ ಸಸಿ ಕಣಿತು, ಪರ್ಮಿಷನ್ ಅಂತ ಬೇಡ ಐತೆ ಕೊಯ್ಲಕ್ಕೆ ಐತೆ. ಈಗ ಬೇರೆ ಪ್ರಾಪರ್ಟಿ ಇದೆ, ಒಂದು ಕೇಂಡು ಕೊಯ್ದು ಒಳ್ಳೇದಂದಿಕ್ಕಿ ನಮ್ಮ ಸೂರ ಕೆಮ್ಮು ಕೊಯ್ದ ಕಣಿ. ಪರ್ಮಿಷನ್ ಕೊಟ್ಟರೆ ಕೊಯ್ದಿನ್ನು.
ಇಲ್ಲಿ ಮುಂಚೆ ಈ ಥರ ಇಲ್ಲ, ರಬ್ಬರ್ ಇದೆ.
ಏನ್ ಕಣೆ ಗೊತ್ತಾಗ್ತದೆ, CC camera ನಿನ್ನೆ ಯಾರು ತಗೊಂಡೋಗಿರೋ.
ಇಲ್ಲ,
ಹಳ್ಳಾಡಿ ಅವ್ರು, ಹಳ್ಳಾಡಿ ಅಲ್ಲಿಗೆ ನೀವು ಇಲ್ಲ ಮಿತ್ರರು ಕೂಡ ಕೇಳ್ತೇನೆ ಹೇಳಿ, ನಿನ್ನೆ ಯಾರು ತಗೊಂಡೋಗಿರೋ ಯಾರ ಕೇಳ್ತಿದ್ರು
ನಂಬರ್ ಇತ್ತಾ?
ನಂಬರ್ ಇಲ್ಲ. ಅವ್ರ ಅಪ್ಪ ಬಂದು ಹೋಯ್ತು ಮಧ್ಯಾಹ್ನ, ನಿನ್ನ ಮೊನ್ನೆ ಇದೆ.
ಹಾ.
ಇವತ್ತು ಎಂತ ಬೇಕಾರ ಇಲ್ಲಿ, ಆಕಾಶ ಮೇಲೆ ಅಲ್ಲಿ ಭೂಮಿ ಕೆಳಗೆ ಅಲ್ಲಿ, ಹಣಿಕೊಂಡು ಕೊಯ್ದು ಕೊಯ್ದೆ. ಹಾಗೆ ಗೆಳೆಯರೆ, ಈಗ ಬೇರೆ ಬದಿ ಹೊಟ್ಟಿತ್ತು ಈಗ ಹಣಿಕೊಂಡು ಕೊಯ್ಕೆ.
ಬುಡಿಗೆ ಬಿದ್ರೆ ಗಾಡಿ ಫಸ್ಟ್ ಕೇಳ್ಕೊ ಬರ್ತೇವೆ ನಾವು. ಲೇಕ್ ಅಂತ ನೀವು ಫಸ್ಟ್ ಕೇಳ್ಕೊ ಬನ್ನಿ, ಆ ಕಡೆ ಬುಡಿಗೆ ಬಿದ್ರೆ. ಸೂರತ್ ಚೀರಲ್ ತಗೊಬೋಯ್ ನಾವು.
ಹಾ?
ಕೊಕ್ಕೆ ಕಾಯ್ತೀಗ ನಾ ಕೊಕ್ಕೆ ಕಾಯ್ತಾ ಇರ್ತೀಗ, ನಾ ಕೊಕ್ಕೆ ಕಾಯ್ತಾ ಇರ್ತಿಲ್ಲ.
ಕೊಕ್ಕಿ ಅಲ್ಲ.
ಇಲ್ಲೇ ಇರ್ತೀವಿ ಒಂದ್ಸರಿ ಕಾಯ್ತಾರೆ.
ಅಲ್ಲ, ಖುಷಿ ಆಯ್ತು ಮನೆ.
ಎಂತಂದ್ರೆ?
ಯಾರ್ ಅಲ್ಲ, ನೀ ಸುಳಿ ಕಾಣಂಗಲ್ಲ ಕೊಕ್ಕಿ ಹಿಡ್ಕೊಂಡು ರೋಡ್ ಸೈಡ್ ಬೇಡ್ತಾರ ಕೂಕಂತೀಯ, ಈಚೆ ಬಚ್ಚೆ.
ವಿಡಿಯೋ.
ಹಾ, ಹಂಗಲ್ಲ, ನೇ ಮಾಡೋಕ್ ಹಾಕ್ಲೆ ಯಾಕರ ಏ ಕೊಯ್ಬೇಡಿ.
ಅಲ್ಲ ಅಲ್ಲ, ನಾನೀಗ ಅಲ್ಲಿ ಕೊಯ್ದು ಡೌಟ್ ಹಂಗೆ ಬಂತ.
ಹಲೋ, ಫಸ್ಟ್ ಇದೆ ಕೊಯ್ಯ ನಾಚಿ. ಏ ಬಾರೇ ಅಪ್ಪು ಸುಳಿ ಅಂಡು ತಪ್ಪದು.
ಅವರು ಅಡ್ಲ ಅಂದ್ರೆ ಅಡ್ಡ ಅಂದ್ರೆ
ಹಾ, ಇಲ್ಲ ಓಲಪ್ಪ ಅಜ್ಜಪ್ಪ ಹರಿಕಲ್. ಹಾ.
ಎಂತ ಅಡಿಲ್ಲ ಅಂದ್ರೆ ಒಂದು ಸಲ.
ಹಾಂ, ಅವರು ಕೊಯ್
ಇಲ್ಲ, ಸೌಂಡ್ ಮಾಡಿದಲ್ಲ.
ಸೂರ್ಯ ಇಲ್ಲೇ ಕೊಟ್ಟವಲ್ಲ. ಹಾಂ, ನೀ ಅದು ಫಸ್ಟ್ ಅದ್ರಂತ.
ಇದು ಬರ್ಲಿ ಬಿಟ್ಟು ಹಾಕೊಂಡು ವಿಡಿಯೋ ಬರಲಿ, ಬರ್ಲಿ ಬರ್ಲಿ,
ಅವ ಎಂತಕ್ಕಿಲ್ಲ, ಅವ ಬರ್ದೆ ವೇಸ್ಟ್.
ವಿಡಿಯೋ ಬರಲಿ, ವಿಡಿಯೋ ಬರಲಿ, ವಿಡಿಯೋ ಬರಲಿ.
ಅವ ಲೋಪರ್ ನನ್ನ ಮಗ.
ಬರೀ
ಹಂಗಲ್ಲ, ಹಿಂಗೆ ಕಟ್ಟಿ, ಹಿಂಗೆ ಕಟ್ಟಿ ಆಯ್ತಾ? ಸ್ವಲ್ಪ ಇದು ಮಾಡಿ ಹಿಂಗೆ ಕಟ್ಟಿ, ಸ್ಟ್ರಾಂಗ್ ಆಗಿ ಕಟ್ಟಿ ಈಗ.
ಇಲ್ಲೇ ಶಂಕ ಬರೀ ಶಾಪ ಆಗ್ತೈ ಕಮ್ದವ ಅವ್ರ ಬೊಯ್ಯಲಿ.
ಅವ್ ತಿಂಬುಕೆ ಬಾಪುದ.
ಈ ಗೆಂಟಿಗೆ ಕಟ್ಬೇಕು ಅಂತ.
ಅದೇ ಪೂರ ಕೊಯ್ ಮಾರ್ಕೋ ಬಂದೆ. ಗಾಡಿ ಹೇಳೋದ ಗುಂಡಿಗೆ ಫೋನ್ ಮಾಡಿ ಗುಡಿಸಿ ಸುರ ಮಳೆ ಹಾಕೋಪ ಗೆದ್ದಿದ್ದ ಮಾರೆ.
ನನ್ನ ಡವಿಗೊಂದು ಈಗ ನನ್ನ ಡವಿಗೊಂದು ನಾಲ್ಕು ಕಣ್ಣು ಇರಲಿ, ಮತ್ತೆ ಅಂತ ಕಣ್ಣು ಮಾಡಿ ನೀವು ಸರ್.
ಸುರ ಮಳೆ ಕೋಪ ಬಂದಿದೆ.
ಮತ್ತೇನು ಹಬ್ಬ? ಹಾಂ,
ಅದೇ ಗಣೇಶ ಹತ್ರ ಹೋಗ ಬರಲಿ.
ಎಂತಂದ? ಬೇಡ ಅಂದೆ.
ನಾವದಿಲ್ಲ, ನಾವದಿಲ್ಲ.
ಎಂತ ಹಣ ಅಷ್ಟೊತ್ತು ತಗಂತ?
ನಾ ಮತ್ತೆ ಬೆತ್ತೆ ಒಂಜೆ ನಮ್ಗೆ ಒಂದೇ ಸಾಕು, ನಾ ಮೇಲೆ ಹೋಗಂತಿ ಇದ್ರ ಮೇಲೆ.
ಹಾಂ, ಬೇಡ ನೀ.
ಮೇಲ್ ಕೂಕಂ ಬಿಡುದಿಲ್ಲ ನಾ ಬಂದ್ರೆ ಮಾತ್ರ.
ನೋಡಿಲ್ಲ.
ಇಲ್ಲ, ಇದು ತಡಿ. ಕಡೆ ಒಂದು ಉದ್ದ ಬಳ್ಳಿ ಮಾಡಿ ಇಲ್ಲಿ ಇಲ್ಲಿ ಕಟ್ಟಿ ಇಡು ಇದಕ್ಕೆ.
ಎಲ್ಲಿಗೆ?
ಜಾರಿ ಕತ್ತಿ ಜಾರಿ ಇನ್ನಿತ್ರ ಮಾಡಿ.
ಬರ್ಲಿ ಕಟ್ಟಿದ್ದೇನೆ. ಹಾಯ್ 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 ಹಾಯ್. ಹಣೆ ಕಣ್ ತಗೋ.
ಇವ ಎಂತಕ್ಕಂದ್ರೆ ತಮ್ಮ ವೀಡಿಯೋ ಮಾಡ್ದಲ್ಲ, ಅದಕ್ಕೋಸ್ಕರ ಇವ.
ಹಣೆ ಕಣ್ ತಗೋ, ಹಣೆ ಕಣ್. ಸಮ ಬೈದ್ರು ಮಾರೆ ಜಾಗ ಹೋದಾರ.
ಸುಳ್ಳೆ ಅಂತ ಲೋಪರ್ ನನ್ನ ಮಕ್ಕಳು ನಾವಲ್ಲ.
ಸಮ ಬೈದ್ರು. ಇವ್ರು ಮೂರಿನ ಕಡೆಗೆ ಸಮ ಹೊಡೆದ್ರ ನಾ ಕಡೆ ಬಿಡ್ಸ್ಕೊ ಬಂದ್ ಮಾರೆ.
ಹ್ಞೂ,
ಸಮ ಸಮ ಬೈದ್ರು, ಸಮ ಬೈದ್ರು.
ಪ್ರೀತಿಯಿಂದ ತಾವು ಕೇಳ್ರ ಹಣಿಕಲ್ ಓನರ್.
ಅಲ್ಲ ಅದ್ರಂಗೆ.
ಕತ್ಕೊ ಕತ್ಕೊ.
ಈಗ ಬಳಿತಾರೆ ಬಳಿತಾರೆ ಈ ಬಳಿತಾರೆ ಬೇಕಿದ್ರಲ್ಲೇ.
ಇದು ಹಿಂಗೆ ತೆಗ್ದ ಶಂಕ, ಇದು ಪೂರ ತೆಗ್ದೆ ಈಗ ಕಿತ್ತದ ಕಾಣ್. ಚೂರು ಮೂಜಿಗೆಲ್ಲ ಮಣ್ಣೈತೆ, ಒಂಚೂರು ಹಿಂಗೆ ಒರ್ಸಕ್ಕೆ, ಹಿಂಗೆ ಒರ್ಸಕ್ಕೆ. ಚೂರು ಚಿಗ್ರೆ. ಒಂದು ವಾರ ಹೋಯ್ಕೆ. ಇದು ಚಿಗ್ರೆ. Good boy. ಅಂಗಡಿ.
ಹಾಯ್ ಗಾಯ್ಸ್, ಅಂಗಡಿ ಬಂದಿದ್ದು, ಅಂಗಡಿ ಬಾಗಿಲು ಹಾಕಿದ್ದಾರೆ. ಈಗ ಎಲ್ಲಿ ಹೋಗ್ತಾನೆ ಕಾಡ್ಬೇಕಿಯಾ?
ಮನಿಗ.
ಈಗ ಮತ್ತೊಂದು ಅಂಗಡಿ ಹೋಗ್ತಿದ್ದ. ಕೊನೆಯದಾಗಿ ಅಂಗಡಿ ಓಪನ್ ಆಗಿದೆ.
ಎಂತ ಬಂದಲ್ಲ.
ಹಾಯ್ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.